ಅಕ್ಕ, ನೇತ್ರ ಅವ್ರ ಮನೆ ಇದೇನಾ?
ಉಕ್ಕಣಪ್ಪ, ನೇತ್ರ ಅಂದ್ರೆ ನನ್ ಸೊಸೆ. ಯಾಕಪ್ಪ?
ಅವ್ರಿಗೊಂದು ಲೆಟ್ರ್ ಬಂದಿದೆ, ಅದಕ್ಕೇನೆ ಅವ್ರನ್ನ ಕರೀರಿ.
ನೇತ್ರಿಗೆ ಲೆಟರ್ ಬಂದೈತಾ? ಯಾರು ಕಳ್ಸ್ಯಾರಪ್ಪ?
ಯಾರೋ ಕಳ್ಸಿರ್ತಾರೆ, ನಾವು ಅದನ್ನೆಲ್ಲ ಓದಕ್ ಹೋಗಲ್ಲ. ಹಾಂ, ಅವ್ರಿದ್ದಾರಾ ಇಲ್ವಾ? ನೇತ್ರ ಅಂದ್ರೆ ಇದೇ ಮನೆ ತಾನೇ? ಅವ್ರ ಯಜಮಾನ್ರ ಹೆಸರು ಗಿರೀಶ್ ಅವರಾ?
ಹ್ಞೂ ಕಣಪ್ಪ, ಅದಕ್ಕೆ ಯಾಕೆ ನೀನು ರೇಗ್ತೀಯ? ಹಾ, ನಾನು ಯಾರು ಕಳ್ಸಿದಾರೆ ಅವಳಿಗೆ ಲೆಟ್ರ ಅಂತ ನಾ ಕೇಳ್ದೆ ಅಷ್ಟೇನೆ. ಹಾ, ನನ್ನ ಮಗನ ಹೆಸರು ಗಿರಿ, ಹಾ, ಅವಳ ಹೆಸರು ನೇತ್ರಿ. ಹಾ, ಕರಿತೀನಿ ನೀರು ಒಳಗ ಇದ್ದಾರೆ.
ಸರಿ ಸರಿ, ಟೈಮ್ ಇಲ್ಲ ನಮಗೆ, ಬೇಗ ಲೆಟ್ರ್ ಕೊಟ್ಟು ಹೋಗ್ಬೇಕು. ಅವ್ರನ್ನ ಕರೀರಿ ನೇತ್ರ ಅವ್ರನ್ನ.
ಅಯ್ಯೋ ಅಯ್ಯೋ, ಅದು ಯಾಕೆ ಹಂಗೆ ಆತ್ರಗೇಟ್ ಆಂಜನೇಯ ಆಡ್ದಂಗೆ ಆಡ್ತಿ? ಅಷ್ಟು ಅರ್ಜೆಂಟ್ ಇದ್ರೆ ನಿನಗೆ ಆ ಕೊಡು, ನನ್ನ ಕೈಗೇನೆ ಕೊಟ್ಟು ಹೋಗು, ನಾನೆಲ್ಲ ಅವಳ ಕೈಗೆ ಕೊಡ್ತೀನಿ. ಹಾ ತತ್ತ.
ಇಲ್ಲ ಕಣಕ್ಕ, ಹಂಗೆಲ್ಲ ನಾ ಯಾರ್ಯಾರಿಗೋ ಕೊಟ್ಟು ಹೋಗೋಕ್ಕಾಗಲ್ಲ. ಯಾರ ಹೆಸ್ರಲ್ಲಿ ಇದೆಯೋ ಲೆಟ್ರು ಅವ್ರ ಕೈಗೆ ಕೊಡಬೇಕು, ಅವ್ರನ್ನೇ ಕರೀರಿ ಬೇಗ.
ಅಯ್ಯೋ ಅಯ್ಯೋ, ಅವಳ ಕೈಗೆ ಕೊಡಪ್ಪ, ಕರಿತೀನಿ ಇರು. ನೇತ್ರಿ ನೇತ್ರಿ, ಬಾರಿ ಇಲ್ಲಿ, ಯಾರ ನಿನಗೆ ಯಾತ ಪತ್ರನ ಗಿತ್ರನ ಕಳ್ಸ್ಯವ್ರಂತೆ, ಬಾ ಇಸ್ಕ ಬಾ. ಹಾ, ನಿನ್ ಕೈಗೆ ಕೊಡ್ಬೇಕಂತೆ. ನಾನೇ ಕಣಣ್ಣ ನೇತ್ರ ಅಂದ್ರೆ. ತತ್ತ ಲೆಟ್ರನ್ನ. ಯಾರಣ್ಣ ಕಳ್ಸಿರೋದು? ನನಗೆ ಬಂದೈತಿ ಲೆಟ್ರು? ನಮ್ಮ ಅಮ್ಮ ಕಳ್ಸೈತಾ, ನಮ್ಮ ಅಪ್ಪ ಕಳ್ಸೈತಾ?
ನೋಡಮ್ಮ, ಯಾರು ಕಳ್ಸಿದ್ದಾರೆ ಎಂಬುದನ್ನ ನಾವೆಲ್ಲ ನೋಡಕ್ಕೆ ಹೋಗಲ್ಲ. ಹ್ಞೂ, ಯಾರಿಗೆ ಬರ್ದೇ ಇದ್ದಾರೆ ಎಂಬುದು ಮಾತ್ರ ನೋಡಿ, ಅಡ್ರೆಸ್ ನೋಡಿ ತಗೊಬಂದು ಕೊಟ್ಟೋಗೋದು ಅಷ್ಟೇ ನಮ್ಮ ಡ್ಯೂಟಿ. ಹಾಂ, ತಗೊಳ್ರಿ, ಓದ್ಕೊಳ್ರಿ ಅದೇನೈತಿ ಅಂತಾನ ನಿಧಾನಕ್ಕೆ. ನಾನು ಹೋಗ್ಬೇಕು, ಟೈಮ್ ಆಗುತ್ತೆ.
ಯಾರು ಕಳ್ಸ್ಯಾರ ನೇತ್ರಿ? ಹಾ, ಯಾರು, ನಿಮ್ಮ ಅಪ್ಪ ಏನೇ? ನಮ್ಮ ಅಪ್ಪ ಎಲ್ಲ ನಮ್ಮ ಅಣ್ಣ ಬರ್ದಿದ್ದಾನೆ. ಇರು, ಓದ್ತಾ ಇದೀನಿ. ಓದಿದ್ದಾದ್ಮೇಲೆ ಹೇಳ್ತೀನಿ ಏನ್ ವಿಷಯ ಅಂತಾನೆ. ಪ್ರೀತಿ ಅಣ್ಣನಾದ ರಾಜನ ಕಡೆಯಿಂದ ನನ್ನ ಪ್ರೀತಿಯ ತಂಗಿ ನೇತ್ರಾಗೆ ನನ್ನ ಆಶೀರ್ವಾದಗಳು. ನೀನು ಅಲ್ಲಿ ಚೆನ್ನಾಗಿದ್ದೀಯಾ, ನಿಮ್ಮ ಮನೆಯವರು ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಹೇಳಿ ತಿಳ್ಕೊಂಡಿದೀವಿ. ಈ ಪತ್ರ ಬರೆಯೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ತಂದೆಯವರಾದ ಸಾವುಕಾರ ಸಿದ್ದಪ್ಪವ್ರನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿ ಕರ್ಕೊಂಡೋಗಿದ್ದಾರೆ. ಅದನ್ನ ತಿಳಿಸ್ಬೇಕು ಅಂತ ಹೇಳಿ ಈ ಪತ್ರ ಬರೆದಿದ್ದೀನಿ. ಈ ಪತ್ರ ತಲುಪಿದ ಕೂಡಲೇ ನೀನು ಆ ಊರಿಗೆ ಬರಬೇಕೆಂದು ಅಮ್ಮನು ಹೇಳಿರುತ್ತಾರೆ. ಆದ್ದರಿಂದ ಪತ್ರ ಸಿಕ್ಕಿದ ಕೂಡಲೇ ನೀನು ಊರಿಗೆ ಬರಬೇಕಾಗಿ ಸವಿನಯ ಪ್ರಾರ್ಥನೆ. ಆ, ಇದೇನಪ್ಪ ಇದು? ನಮ್ಮಪ್ಪನ ಪೊಲೀಸ್ನವರು ಅರೆಸ್ಟ್ ಮಾಡ್ಯವ್ರಂತೆ. ಅಂತ ತಪ್ಪು ಏನ್ ಮಾಡ್ದಪ್ಪ ನಮ್ಮಪ್ಪಯ್ಯ? ಅಯ್ಯೋ ದೇವ್ರೇ, ಏನ್ ಮಾಡೋದು ಇವಾಗ ನಾನು? ಯಾಕೆ ನೇತ್ರಿ ಹಂಗ್ ಬಡಬಾಯಿಸ್ತಾ ಇದ್ಯಾ? ಏನಾತಿ? ನಿಮ್ಮ ಅಪ್ಪಯ್ಯನ ಪೊಲೀಸ್ನವ್ರು ಎಳ್ಕೊಂಡು ಹೋಗ್ಯವ್ರೆ ಯಾಕಂತಿ? ಏನಾತಿ ಅಂತದ್ದು? ಪೊಲೀಸ್ನವ್ರು ಎಳ್ಕೊಂಡು ಹೋಗೋಂಥದ್ದ ಕೆಲ್ಸನ ನಿಮ್ಮಪ್ಪ ಏನ್ ಮಾಡಿನಂತೆ? ಅಯ್ಯೋ, ಏನು ಎತ್ತ ಯಾಕೆ ಎಂಬುದು ಏನು ಬರ್ದಿಲ್ಲ ಇದ್ರಾಗೆ. ಹಾ, ಈ ಪತ್ರ ಸಿಕ್ಕಿದ ಕೂಡ್ಲೇನೆ ನೀನು ಹೊರಟು ಊರಿಗೆ ಬಾ ಅಂತ ಹೇಳಿ ಬರ್ದಿದೆ ನಮ್ಮ ಅಣ್ಣಯ್ಯ. ಅಯ್ಯೋ, ನಮ್ಮಪ್ಪ ಏನಾತಪ್ಪ? ಯಾಕೆ ಅರೆಸ್ಟ್ ಮಾಡಿದ್ರು? ನನ್ಗಂತೂ ಭಯವಾದಂಗ ಆಗ್ತೈತಿ.
ನೇತ್ರ, ನಿಮ್ಮ ಅಪ್ಪಯ್ಯನ ಪೊಲೀಸ್ನವ್ರು ಅರೆಸ್ಟ್ ಮಾಡ್ಯವ್ರಂತೆ, ಯಾಕೆ ನೇತ್ರ?
ಹ್ಞೂ ಕಣ್ರಿ, ನಮ್ಮಪ್ಪಯ್ಯನ ಪೊಲೀಸ್ನವ್ರು ಅರೆಸ್ಟ್ ಮಾಡಿ ಆಲೇನೆ 3 ದಿವಸ ಆತಂತೆ, ಜೈಲ್ನಾಗೆ ಐತಂತೆ ನಮ್ಮ ಅಪ್ಪಯ್ಯ. ಅದಕ್ಕೇನೆ ಈ ಪತ್ರ ಸಿಕ್ಕಿದೆ ಅದಕ್ಕೇನೆ ನೀನು ಹೊರಟು ಊರಿಗೆ ಬಾ ಅಂತ ಹೇಳಿ ನಮ್ಮ ಅಣ್ಣಯ್ಯ ಪತ್ರ ಬರ್ದಿದ್ದಾನೆ. ಯಾಕೆ ಜೈಲ್ಗೆ ಹಾಕಿದ್ರ ಅಂತನ ಬರ್ದಿಲ್ಲ ಇದ್ರಾಗೆ. ಏನ್ ಮಾಡೋದು ಇವಾಗ? <laughs> ಅದ್ಗೆ ನಿಮ್ಮ ಅಪ್ಪಯ್ಯನ ಪೊಲೀಸ್ನವ್ರು ಅರೆಸ್ಟ್ ಮಾಡ್ಯಾವ್ರ? ಅಯ್ಯೋ ಪಾಪ, ಹಿಂಗಾಗ್ಬಾರ್ದಾಗಿತ್ತು ನಿಮ್ಮ ಅಪ್ಪಯ್ಯಗೆ. ಏನ್ ಮಾಡಿದಾರೆ ಅಂತ ಅದ್ದ ಪೊಲೀಸ್ನವ್ರು ಅರೆಸ್ಟ್ ಮಾಡ್ಕೊಂಡ್ ಕರ್ಕೊಂಡು ಹೋಗಂತದ್ದ? ಹಾ, ಏನೋ ಮಾಡಿರ್ತಾರೆ ಮಾಡ್ಬಾರ್ದು ಕೆಲ್ಸನ, ಅದಕ್ಕೆ ಅರೆಸ್ಟ್ ಮಾಡಿರ್ತಾರೆ. ಹಾ, ಏಯ್ ಸೂಜಿ, ಬಾಯಿ ಮುಚ್ಕೊಂಡ್ ನಿಂತ್ಕೊಂತೀಯೋ ಬೇಕು? ಓ, ಅಲ್ಲ, ನಮ್ಮ ಅಪ್ಪಯ್ಯನ ಪೊಲೀಸ್ನವ್ರು ಅರೆಸ್ಟ್ ಮಾಡ್ಯಾರೆ ಅಂತ ಹೇಳಿ ನಾನು ಅಳ್ತಿದ್ರೆ ನೀನು ಅಲ್ಕಿಸ್ಕೊಂಡ್ ನಗ್ತೀಯ? ಏನು ಇಲ್ಲ ನೋಡು, ನಮ್ಮಪ್ಪಯ್ಯ ಅಂತನಲ್ಲ. ನಮ್ಮಪ್ಪ ಏನಿದ್ರು ಒಳ್ಳೇದ್ ಮಾಡುತ್ತೆ ಊರಿನ ಜನಕ್ಕೆ. ಅಂತದೇನು ಮಾಡಿರಲ್ಲ. ಅದ್ ಯಾಕೆ ಅರೆಸ್ಟ್ ಮಾಡ್ಯಾರೆ ಎಂಬುದ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ. ಬಾಯಿ ಮುಚ್ಕೊಂಡ್ ನಿಂತ್ಕ, ನೀನು ಅಲ್ಕಿಸಿಬೇಡ. ಹೌದೌದು, ನಿಮ್ಮ ಅಪ್ಪಯ್ಯ ನಿಮ್ಮೂರಾಗೆ ಎಷ್ಟು ಒಳ್ಳೆ ಕೆಲಸ ಮಾಡಿದಾನೆ ಅಂತ ನಿಮ್ಮೂರಿನ ಜನ ಎಲ್ಲನ ನಮ್ ತಾಯಿಗೂ ಹೇಳಿದ್ದಾರೆ. ನಾವು ಊರಿಗೆ ಬಂದಿದ್ವಲ್ಲ ಒಂದ್ ಎರಡ್ ಮೂರ್ ಸರಿನ, ಗೊತ್ತಾಗೈತಿ. ಹಾ, ನಿಮ್ಮ ಅಪ್ಪನ ಬಂಡವಾಳ ಏನು, ನಿಮ್ಮ ಅಪ್ಪಯ್ಯ ಊರಿನ ಜನಗಳಿಗೆ ಎಲ್ಲಾರ್ಗುನು ಎಷ್ಟು ಒಳ್ಳೆ ಕೆಲಸ ಮಾಡಿದಾನೆ ಎಂಬುದು ನಮಗೂ ಚೆನ್ನಾಗಿ ಗೊತ್ತೈತಿ. ನಮ್ಗೇನ್ ಗೊತ್ತಿಲ್ಲ ಅಮ್ಮಂಗೆ ನೀನೇನು ಹೇಳಕ್ ಬರಬೇಡ. ಹಾ, ಅಲ್ಲ, ನಿಮ್ಮ ಅಪ್ಪ ಅಂತನಾಗಿರೋದಕ್ಕೆ ಮತ್ತೀಗ ನೀನು ಹಿಂಗಾಗಿರೋದು. ಹಾ, ಬಾಯಿ ಮುಚ್ಚೆ ಸಾಕು. ಹ್ಮ್, ನಿಮ್ಮ ಅಪ್ಪ ಅಮ್ಮ ಏನು ನ್ಯಾಯದಾರಮ್ಮಂಗೆ ಹೇಳ್ಬಿಟ್ಟು ಬಂದಿಲ್ಲಿ. ನಿಮ್ಮ ಅಣ್ಣಯ್ಯ ಮೋಸ ಮಾಡಿ ನನ್ನ ಮದ್ವೆ ಆಗಿರೋದು. ಮೋಸಗಾರರು ನಿಮ್ಮ ಮನೆಯವರೆಲ್ಲಾರು. ಮೋಸ ಮಾಡಿ ಮದ್ವೆ ಮಾಡ್ಕೊಂಡ್ ಬಂದಿದ್ರ ಇನ್ನ ನಮ್ಮಪ್ಪನ ಬಗ್ಗೆ ಮಾತಾಡ್ತೀಯೇನೆ? ಹಾ, ನಿನ್ಗೇನೆ ಯೋಗ್ಯತೆ ಐತೆ ನಮ್ಮಪ್ಪನ ಮನೆ, ನಮ್ಮಪ್ಪನ ಬಗ್ಗೆ ಮಾತಾಡಕ್ಕೆ, ನಮ್ಮ ಮನೆತನದ ಬಗ್ಗೆ ಮಾತಾಡಕ್ಕೆ? ಬಾಯಿ ಮುಚ್ಕೊಂಡ್ ನಿಂತ್ಕೊಂಡ್ರೆ ಸರಿ ಇವಾಗ. ಹಾ, ಏಯ್, ಬಾಯಿ ಮುಚ್ಚೆ ಸಾಕು. ಅವಳು ಹೇಳೋದ್ರಾಗೆ ಏನು ತಪ್ಪಿಲ್ಲ. ಓಹೋ, ಏನಂಗೇನೆ ನಾನು ನನ್ನ ಗಂಡನು ಸರಿ ಇಲ್ಲ ಅಂತ ಹೇಳಕ್ ಬಂದ್ಬಿಟ್ಲು ಇಲ್ಲಿ. ನಿನ್ ತಲೆಗೆ ಬುದ್ಧಿ ಇರ್ಲಿಲ್ವೇನೆ? ಮದುವೆ ಯಾಕ ಹಾಗೆ ಅದೇ ನೀನು? ನೀನು ದುರಾಸೆಳು ನೀನು. ಹ್ಮ್, ದೊಡ್ಡ ಶ್ರೀಮಂತ ನನ್ನ ಮಗ ಅಂತ ಹೇಳಿ ಮದ್ವೆ ಆಗಿರೋದು ಅಂತ ನಾನು ಸಾವಿರ ಸಲ ಹೇಳಿದೀನಿ. ಹಾ, ನೀನ್ ಹಳ್ಳಕ್ ಬಿದ್ದಿರೋದು ಅಂತ ತಿರ್ಗನ ಅದ್ನೇ ಮಾತಾಡ್ತೀಯ? ಹಾ, ನಾವೇನೇನು ಬಂದಿದ್ವೇನೆ ನಿನ್ನ ಹೇಳಕ್ಕೆ, ಹೆಣ್ ಕೇಳಕ್ಕೆ? ಮದ್ವೆ ಆಗಮ್ಮ ನನ್ನ ಮಗನ್ನ ಅಂತ ಹೇಳಿ ನೀನಾಗಿ ನೀನು ಅತಿ ಆಸೆ ಬಿದ್ದು ಮದ್ವೆ ಆಗಿ ಮೋಸ ಹೋಗಿರೋದು. ನಮ್ಮನ್ ಬೈಯಕ್ ಬತ್ತೀಯ? ನಿಮ್ಮ ಅಪ್ಪನ ಬಗ್ಗೆ ನಾವು ಚೆನ್ನಾಗಿ ಕೇಳಿದೀವಿ. ಊರಿನ ಜನಗಳಿಗೆಲ್ಲರಿಗೂ ಮೋಸ ಮಾಡಿ ಸಾಹುಕಾರ ಅನ್ನಿಸ್ಕೊಂಡಿರೋದು ನಿಮ್ಮ ಅಪ್ಪಯ್ಯ. ಹಾ, ನಿಮ್ಮ ಅಪ್ಪಯ್ಯ ನಂಗೆ ನಾವೇನೇನು ಯಾರಿಗೂ ಮೋಸ ಮಾಡಿಲ್ಲ. ಹಾ. ಅತ್ತೆ, ಏನತ್ತೆ ಸೂಜಿ ಹಂಗ್ ಮಾತಾಡ್ತಿದ್ರೆ? ನೀವು ಅವಳ ಪರವಾಗಿ ಮಾತಾಡ್ತಾ ಇದೀರಲ್ಲ. ಹಾ, ನಿಮ್ಮ ಮಗಳಿಗೆ ಬುದ್ಧಿ ಹೇಳ್ರಿ ಮೊದ್ಲು ಬಾಯಿ ಮುಚ್ಕೊಂಡಿರಕ್ಕೆ. ಹಾ, ಅಲ್ಲ, ನಮ್ಮ ಅಪ್ಪಯ್ಯನ ಅರೆಸ್ಟ್ ಮಾಡಿದ್ರೆ ಅಂತ ಹೇಳಿ ನಾನೇನೆ ಯಾಕಪ್ಪ ಅರೆಸ್ಟ್ ಮಾಡಿದ್ರು ಅಂತ ಹೇಳಿ ನಾನ್ ಚಿಂತೆ ಮಾಡ್ತಿದ್ರೆ, ಅವಳು ನೋಡಿದ್ರೆ ಅಲ್ಲಿ ಕಿಸ್ಕೊಂಡ್ ನಗ್ತಾಳೆ. ಮಾಡ್ಬಾರ್ದು ಮಾಡೈತೆ ನಿಮ್ಮ ಅಪ್ಪಯ್ಯ ಅಂತಾನ. ಅವಳಿಗೆ ಬುದ್ಧಿ ಹೇಳೋದ್ ಬಿಟ್ಟು ನೀನು ಅವಳ ಪರವಾಗಿ ಮಾತಾಡ್ತೀಯಲ್ಲ, ನಿನ್ ತಲೆಗೇನ್ ಬುದ್ಧಿ ಇಲ್ವೇ? ಅಲ್ಲ, ಇಷ್ಟು ದೊಡ್ಡ ಕತ್ತೆ ವಯಸ್ಸಾಗೈತೆ ನಿನಗೆ, ಅವಳಿಗೆ ಬುದ್ಧಿ ಹೇಳೋದ್ ಬಿಟ್ಟು ನನ್ನೇ ಬೈತಾ ಇದೆಯಲ್ಲ. ಏಯ್, ಅವಳೇನೋ ಚಿಕ್ಕ ಹುಡುಗಿ, ಏನೋ ಮಾತಾಡ್ತಾಳೆ. ಹಾ, ಹಂಗಂತ ಹೇಳಿ ನನ್ನೆದಿಗೆನೆ ನಮ್ಮನ್ ಬೈದ್ರೆ ನಾನ್ ಬಾಯಿ ಮುಚ್ಕೊಂಡ್ ನಿಂತ್ಕೋಬೇಕೇನೆ? ನೀನ್ ಬಾಯಿ ಮುಚ್ಚೆ ಸಾಕು. ಇದು ನಿಮ್ಮ ಅಪ್ಪನ ಮನೆ ಅಲ್ಲ ಬಾಯಿಗೆ ಬಂದಂಗೆ ಮಾತಾಡಕ್ಕೆ. ಹಾ, ಏನ್ ತಿಳ್ಕೊಂಡಿದ್ಯಾ? ನಾವು ಬಡವರೇ ಆಗಿರ್ಬೋದು, ನಿಮ್ಮ ಅಪ್ಪಯ್ಯ ಶ್ರೀಮಂತನೇ ಆಗಿರ್ಬೋದು. ಹಂಗಂತ ಹೇಳಿ ಬಾಯಿಗೆ ಬಂದಂಗೆ ಬೈದ್ರೆ ನಾನೇನ್ ಸುಮ್ನಿರಲ್ಲ ನೋಡು. ಓ, ಅಲ್ಲ ಕಣೆ, ನಿಮ್ಮ ಅಪ್ಪಯ್ಯ ಊರಿನ ಜನಗಳಿಗೆಲ್ಲರಿಗೂ ಹೆಂಗ್ ಮೋಸ ಮಾಡಿ ಆಸ್ತಿನೆಲ್ಲ ಕಿತ್ಕೊಂಡವನೆ ಬಡ್ಡಿ ವ್ಯವಹಾರ ಮಾಡಿ ಅಂತನ ನಿಮ್ಮೂರಿನ ಜನನೇ ನಮ್ ಹೇಳಿದ್ದಾರೆ. ಹಾ, ಅದನ್ನೆಲ್ಲ ಮರ್ತ್ಬಿಟ್ಟ? ಓಹೋ, ಏನಂಗೆ ಊರಿನ ಜನಗೂ ಇವ್ರ ಅಪ್ಪಯ್ಯ ಒಳ್ಳೆ ಕೆಲಸ ಮಾಡ್ಯವನಂತೆ. ಹಾ, ನಮಗೂ ಗೊತ್ತೈತಿ ಏನೇನ್ ಮಾಡ್ಯವನೆ ನಿಮ್ಮ ಅಪ್ಪಯ್ಯ ಮನೆ ಕೆಲಸನ ಅಂತಾನ. ಹ್ಞೂ ಕಣಮ್ಮ, ಸರಿಯಾಗಿ ಹೇಳ್ದೆ. ಹಾ, ಅಲ್ಲ, ಹಂಗೆ ಊರಿನ ಜನಗಳಿಗೆಲ್ಲರಿಗೂ ಆ ಬಡ್ಡಿ ಕೊಡ್ತೀನಿ ಅಂತ ಹೇಳಿ ಆಸ್ತಿ ಎಲ್ಲ ಬರ್ಸ್ಕೊಂಡು ಶ್ರೀಮಂತರಾಗಿರೋದು ಇವ್ರ ಅಪ್ಪಯ್ಯರು. ಹಾ, ಏನು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿ ಸಾವುಕಾರ ಅನ್ನಿಸ್ಕೊಂಡಿಲ್ಲ ಇವ್ರಪ್ಪ ಏನು. ಅದನ್ನ ಏನಂಗೇನೆ ದೊಡ್ಡದಾಗ್ ಕೊಚ್ಕಮಕ್ ಬಂದ್ಬಿಟ್ಲು ಇಲ್ಲಿ.
ಗಿರಿ, ಏನ್ ಗಿರಿ, ನಿಮ್ಮ ಅಮ್ಮನೂ ನಿನ್ ತಂಗಿನೂ ನಮ್ಮ ಅಪ್ಪನ ಬಗ್ಗೆ ಇಷ್ಟು ಕೆಟ್ಟದಾಗ ಮಾತಾಡ್ತಾ ಇದ್ರು ನೋಡ್ಕೊಂಡು ನಿಂತಿದ್ಯಲ್ಲ ನೀನು. ನಿಮ್ಮ ಅಮ್ಮಗೂ ನಿನ್ ತಂಗಿನೂ ಬಾಯಿ ಮುಚ್ಕೊಂಡು ಇರಕ್ಕೆ ಹೇಳು ಸ್ವಲ್ಪ. ಹಿಂಗೆಲ್ಲ ನಾ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನನಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಈಗಲೇ ನನಗೆ ಬೇಜಾರಾಗೈತಿ, ನಮ್ಮ ಅಪ್ಪನ ಪೊಲೀಸ್ನವ್ರು ಕರ್ಕೊಂಡು ಹೋಗ್ಯಾರೆ ಅಂತ ಕೇಳಿ ಇವರು ಇನ್ನ ಹೊಟ್ಟೆ ಉರಿಸ್ತಾರೆ ಹಿಂಗೆಲ್ಲ ಮಾತಾಡಿ. ನೀನಾದ್ರೂ ಹೇಳು ಅವ್ರಿಗೆ ಬುದ್ಧಿನ ಬಾಯಿ ಮುಚ್ಕೊಂಡಿರಾಕೆ.
ಯಮ್ಮವ್, ನಿನಗಾದ್ರೂ ಬುದ್ಧಿ ಬೇಡವೆ? ಆ ಸೂಜಿ ಅಂತೂ ಸಣ್ಣಳು, ಏನೋ ಬಾಯಿ ಬಂದಂಗೆ ಮಾತಾಡ್ತಾಳೆ, ನೀನು ಹಂಗೆ ಮಾತಾಡ್ತೀಯಲ್ಲ. ಹಾ, ಸುಮ್ಮನಿರು. ನೇತ್ರಗೆ ಈಗಲೇ ಬೇಜಾರಾಗೈತಿ, ಅವ್ರ ಅಪ್ಪ ಇನ್ನ ಪೊಲೀಸ್ನವ್ರು ಅರೆಸ್ಟ್ ಮಾಡದೆ ಮಾಡ್ಯಾವ್ರೆ ಅಂತ ಹೇಳಿ ಕೇಳಿ. ನೀನು ಅದ್ರಾಗೆ ಇನ್ನವಷ್ಟು ಉರಿಯ ಬೆಂಕಿಗೆ ತುಪ್ಪ ಸುರಿತಾ ಇದೆಯಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕ.
ಏಯ್, ನೀನ್ ಬಾಯಿ ಮುಚ್ಚ ಸಾಕು. ಓಹೋ, ಬಂದ್ಬಿಟ್ಟ ಎಂಟಿ ಪರವಾಗಿ ಮಾತಾಡಕ್ಕೆ. ಅಲ್ಲ, ನಿನ್ನೆದ್ರಿಗೆನೆ ನಿಮ್ಮ ಅಪ್ಪಯ್ಯನ ಅಮ್ಮಯ್ಯನೂ ಅಂತವ್ರು ಇಂಥವ್ರು ಅಂತ ಹೇಳಿ ಮಾತಾಡ್ತಾ ಇದ್ದಾಳೆ ನಿನ್ನ ಹೆಂಡತಿ. ಅವಳಿಗೆ ಬೈದ್ ಬುದ್ಧಿ ಹೇಳೋದ್ ಬಿಟ್ಟು ನನಗೆ ಹೇಳಕ್ ಬರ್ತಾನೆ ಇಲ್ಲಿ. ಹಾ, ನಿನ್ಗೊಂದ್ ಈಟಾನಾದ್ರೂ ರೋಷ ವೇಷ ಇದ್ರೆ ಆ ಅಪ್ಪಯ್ಯನ ಅಮ್ಮಯ್ಯನ ಬೈತಿದ್ರು ಸುಮ್ಮನೆ ನಿಂತ್ಕೊಂತಿದ್ದೆ ನೀನು ನೋಡ್ಕೊಂಡು. ಹಾ, ನಿನ್ ಹೆಂಡ್ತಿನ ನಾಲ್ಕು ಕೊಟ್ಟು ಬಾಯಿ ಮುಚ್ಚು. ಹಾ, ಓ, ನಾವು ಬಡವರೇ ಆಗಿರ್ಬೋದು, ಅರಪ್ಪಯ್ಯರು ಶ್ರೀಮಂತರೇ ಆಗಿರ್ಬೋದು, ಹಂಗಂತ ಹೇಳಿ ಹೆಂಗ್ ಬೇಕಂಗ್ ಮಾತಾಡು ಅಂತಾರೆ. ಅಲ್ಲ, ನಮ್ಮ ಅಮ್ಮ ಇನ್ನು ನಮ್ಮ ಅಪ್ಪನ ತಗುನು ಕೇಳಿ ಕೇಳಿ ದುಡ್ಡು ಇಸ್ಕೋಬೇಕಾದ್ರೆ ನಿಮ್ಗೆ ಎಲ್ಲೋಗಿತ್ತು ಆ ಸ್ವಾಭಿಮಾನ ಅನ್ನೋದು? ಅವಾಗ ಮಾತ್ರನ ದುಡ್ಡು ಕೊಟ್ಟಿರ್ಕೇನೆ ಅಲ್ಕಿಸ್ಕೊಂಡು ದುಡ್ಡು ಇಸ್ಕೊಂತಿದ್ರಲ್ಲ. ಹಾ, ಈಗ ಮಾತ್ರನ ಬಾಯಿಗೆ ಬಂದಂಗೆ ಮಾತಾಡ್ತೀರಾ ನಮ್ಮ ಅಪ್ಪ ಜೈಲ್ಗೆ ಹೋಗಿರೋದಕ್ಕೆ? ಹಾ, ನಿಮ್ಗೆ ಒಂದ್ ಸ್ವಲ್ಪ ಏನು ಅನ್ಸಲ್ವೇ? ದುಡ್ಡು ಮಾತ್ರ ಇಸ್ಕೊಂತೀರಾ? ಅಯ್ಯೋ, ನಾವಾಗಿ ನಾವೇನೇನು ಕೇಳಿರ್ಲಿಲ್ಲ. ಹಾ, ದುಡ್ಡು ಕೊಡ್ರಮ್ಮ ಅಂತ ಹೇಳಿ ಏನೋ ಅವರಾಗಿ ಅವರು ಆ ತಿಳ್ಕೊಂಡು ಕೊಟ್ಟಿದ್ದಾರೆ. ನಮ್ಗೇನು ಕೊಟ್ಟಿರ್ಲಿಲ್ವಲ್ಲ ವರದಕ್ಷಿಣೆ ವರೋಪಚಾರನ. ನಮ್ಮನ್ನ ಮದ್ವೆಗೂ ಕರ್ದಿರ್ಲಿಲ್ಲ ನಿಮ್ಮ ಅಪ್ಪಯ್ಯನೂ ಅಮ್ಮಯ್ಯನೂ. ಅವರೇನೆ ಕದ್ದು ಮದ್ವೆ ಮಾಡಿದ್ರು ನನ್ನ ಮಗನ್ ಕರ್ಕೊಂಡೋಗಿ ನಿನ್ ಜೊತೆಗೆ. ಹಾ, ಅಂದ್ಮೇಲೆ ನಮಗೆ ನೀವೇ ನಿಮ್ಮ ಅಪ್ಪಯ್ಯನ ಅಮ್ಮಯ್ಯನ ಮೋಸ ಮಾಡಿದರೆ ಅದಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಅದ್ರಾಗ ಏನೈತಿ? ಹಾ, ಏನ್ ಅವ್ರೇನೇನು ದಾನಕ್ಕೆ ಕೊಟ್ಟಿಲ್ಲ. ಥೂ, ಎಂತ ಜನನು. ಹಾ, ಅಲ್ಲ, ದುಡ್ಡು ಇಸ್ಕೋಬೇಕಾದ್ರೆ ಅಲ್ಕಿಸ್ಕೊಂಡು ಇಸ್ಕೊಂತಿದ್ರಿ. ಒಳ್ಳೆಯವರು ಕಾಳಮ್ಮರು ಸಾವುಕಾರ ಸಿದ್ದಪ್ಪರು ಅಂತ ಹೇಳಿ ಒಗಳಿ ದುಡ್ಡು ಇಸ್ಕೊಂತಿದ್ರಿ. ಹಾ, ಇಂಥ ಮೋಸಗಾರರು ಅಂಬದು ನಮ್ಮ ಅಪ್ಪಯ್ಗೂ ಅಮ್ಮಯ್ಗೂ ಗೊತ್ತಿರು ನಿಮ್ಮಂತವ್ರಿಗೆಲ್ಲನ ದುಡ್ಡು ಕೊಡ್ತಾರಲ್ಲ. ಹಾ, ದೊಡ್ಡ ಮೋಸಗಾರರು ನೀವು, ನಿಮ್ಮ ಮಗ, ನಿನ್ನ ಮಗಳೂ ಅಷ್ಟೇನೆ. ನನ್ನ ಬಂಗಾರದ ನೆಕ್ಲೆಸ ತಕೊಂಡು ಡೂಪ್ಲಿಕೇಟ್ ನೆಕ್ಲೆಸ ನನ್ನ ನೆಕ್ಲೆಸ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾಳೆ ಅವಳು. ಹಾ, ಅವಳಿಗೆ ಒಂದಿಷ್ಟ ತಲೆಗೆ ಬುದ್ಧಿ ಇದ್ದಿದ್ರೆ ಹಿಂಗ್ ಮಾಡ್ತಿದ್ಲೆ. ಮೊದ್ಲು ಅವಳಿಗೆ ಬುದ್ಧಿ ಹೇಳು, ನನಗೇನು ಹೇಳ್ತೀಯ? ಡೂಪ್ಲಿಕೇಟ್ ನೆಕ್ಲೆಸ ಬದಲಾಯಿಸಿದಾಳೆ, ಯಾರು ಹೇಳಿದ್ದಂಗ ಅಂತಾನ? ಯಾರು ಯಾಕೆ ಹೇಳ್ಬೇಕು, ನಾನೇ ನೋಡಿದೀನಿ ನನ್ ತೆಗಿರೋ ನೆಕ್ಲೆಸು ಡೂಪ್ಲಿಕೇಟ್. ಅದು ಗಿರಿ ತಂದು ಕೊಟ್ಟಿದ್ದಾನೆ ಇವಳಿಗೆ ಅಂತಾನ ಬಂಗಾರದು ಅಂತ ಹೇಳಿ ಸುಳ್ಳು ಹೇಳಿ. ಆದ್ರೆ ಅವಳು ಆ ಡೂಪ್ಲಿಕೇಟ್ ಎಂಬುದು ಗೊತ್ತಾಗಿ ಎಕ್ಸ್ಚೇಂಜ್ ಮಾಡಿದಾಳೆ ನನ್ನ ನೆಕ್ಲೆಸ್ ಬಂಗಾರದ. ಅವಳು ತಕೊಂಡು ಅವಳು ಡೂಪ್ಲಿಕೇಟ್ ನೆಕ್ಲೆಸ ನನಗೆ ಕೊಟ್ಟಿದ್ದಾಳೆ. ನನಗೆ ಅದು ಗೊತ್ತೇ ಆಗಿಲ್ಲ ನೋಡು. ಇವತ್ತು ನಾನು ನೋಡ್ತೀನಿ ಕರ್ರಗಾಗೈತಿ, ಕತ್ತೆಲ್ಲನ ಹಂಗೆ ಕಡ್ತಾ ಶುರುವಾಗೈತಿ. ಅವಾಗ ವಿಚಾರಿಸ್ದಾಗ ಅವಾಗ ಗೊತ್ತಾತು, ಹಾ, ಇವಳು ಇಂಥ ಕಳ್ಳಿ ಎಂಬುದು. ಇಂಥ ಕಳ್ಳರ ವಂಶ ನಿಮ್ದೆಲ್ಲನ. ಹಾ, ಇಂಥ ಕಳ್ಳರ ವಂಶರು ನಮ್ಮಪ್ಪನ ಬಗ್ಗೆ ಮಾತಾಡಕ್ ಬರ್ತಾರೆ. ನೀವೇನ್ ಯಾವಾಗಿಲ್ಲ ಮೊದ್ಲು ಇನ್ನೊಬ್ಬರ ಬಗ್ಗೆ ಮಾತಾಡಕ್ಕೆ ಏನ್ ಯೋಗ್ಯತೆ ಐತಿ ನಿಮ್ಗೆ? ಹಾ, ಬಾಯಿ ಮುಚ್ಕೊಂಡು ನಿಂತ್ಕೋಬೇಕು ಅಷ್ಟೇನೆ.
ನೇತ್ರ, ಹೋಗ್ಲಿ ಬಿಡು ನೇತ್ರ, ಈಗ ಕೊಡಿಸ್ತೀನಿ ನಾನೆಲ್ಲ ನೆಕ್ಲೇಸ. ಹಾ, ನಿನ್ ಮೊದ್ಲು ನಿಮ್ಮ ಅಪ್ಪ ಏನಾಗೈತೆ ಎಂಬದ ಹೋಗಿ ನೋಡೋಗ್ ಹೋಗಿ ಊರಿಗೆ ಹೋಗಿ.
ಅದೆಲ್ಲ ಏನು ಬೇಡ, ನನಗಿವಾಗ ನೆಕ್ಲೆಸ್ ಕೊಡ್ಸು. ಹಾ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ, ಅಪ್ಪಯ್ಯ ಜೈಲ್ಗೆ ಹೋಗಿದ್ರು ಇವ್ರಿಗೆ ಬರೇ ಯಾವಾಗ್ಲೂ ನೆಕ್ಲೆಸ್ ಇಂದೇ ಚಿಂತೆ. ಹಾ, ಅಪ್ಪನ ಬಗ್ಗೆ ಒಂದಿಷ್ಟಾದ್ರೂ ಪ್ರೀತಿ ಇದ್ದಿದ್ರೆ ಗೊತ್ತಾದ ಇಷ್ಟೊತ್ತಿಗೆ ಅಳ್ತಾನ ತೋರ್ ಮನೆಗೆ ಓಡೋಗಿರೋರು ಇನ್ನೊಬ್ರಾಗಿದ್ರೆ. ಇವ್ರು ನೋಡು, ನೆಕ್ಲೆಸ್ ಕೊಡು ನೆಕ್ಲೆಸ್ ಕೊಡು ಅಂತಾನ ಬಡ್ಕೊಂತ ಇದಾರೆ. ಹಾ, ಇಷ್ಟೇ ನಿಮ್ ಪ್ರೀತಿ. ಏನಿದ್ರು ಬರೇ ದುಡ್ಡು ಒಡವೆ ಇದ್ರೆ ಅಷ್ಟೇನೆ ಅಪ್ಪಯ್ಯ ಅಮ್ಮಯ್ಯ. ಹಾ, ಇಲ್ದಿದ್ರೆ ಆತು ಇಲ್ಲ ಅನ್ಸುತ್ತೆ ಇವ್ರದ್ದು.
ಏಯ್ ಸೂಜಿ, ಬಾಯಿ ಮುಚ್ಕೊಂಡು ನಿಂತ್ಕೊಂತೀಯ ಬೇಕಾ ನಿನಗೆ? ಹಾ, ಓ, ಸಣ್ಣ ಹುಡುಗಿ ಇದ್ದಂಗೆ ಸುಮ್ಮನೆ ಇರೋಣ ಅಮ್ಮಂಗಿಲ್ವಲ್ಲ ನೀನು? ಏನ್ ಇಷ್ಟು ದೊಡ್ಡ ದೊಡ್ಡ ಮಾತೆಲ್ಲ ಆಡ್ತೀಯಲ್ಲ ನೀನು? ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ನೀನು. ನೇತ್ರ, ನೆಕ್ಲೆಸ್ ನಿನ್ ನೆಕ್ಲೆಸ್ ನಿನಗೆ ನಾನು ಕೊಡಿಸ್ತೀನಿ. ನೀನು ಹೋಗಿ ನಿಮ್ಮ ಅಪ್ಪಗೆ ಏನಾಗೈತೆ ಎಂಬುದ ವಿಚಾರಿಸು. ಹ್ಞೂ, ನಾನು ಬರ್ಲಾ ನಿನ್ ಜೊತೆಗೆ?
ಯಾಕೆ ನಮ್ಮ ಅಪ್ಪ ಅಮ್ಮ ಇಂತಾಗೆ ಇನ್ನೊಂದು ದುಡ್ಡು ಕಿತ್ಕೊಂಬರಕ? ಏನು ಬೇಡ, ನಾನೆಲ್ಲ ಹೋಗ್ತೀನಿ. ನೀನು ಇಲ್ಲೇ ಇದ್ದು ಕೂಲಿ ಹೋಗಿ ಸಂಪಾದನೆ ಮಾಡು. ಹಾ, ನನ್ನ ನೆಕ್ಲೆಸ್ ಇಸ್ಕೊಂಡು ಬೀರ್ನ ಕಿಕ್ಕು, ಬಂದಾಗ ಹಾಕ್ಯಂತೀನಿ. ನಾನಿವಾಗ ಹೋಗ್ತೀನಿ ತವ್ರ ಮನೆಗೆ.
ಸರಿ ನೇತ್ರ, ಬಸ್ ಚಾರ್ಜಿಗೆ ದುಡ್ಡು ಇಕ್ಕೊಂಡಿದ್ಯಾ?
ಮತ್ತೆ ಇಕ್ಕಂಬ್ಲೆ ಬೇಕಲ್ಲ ನಿನ್ನಂತಣ್ಣ ಕಟ್ಕೊಂಡ್ ಮೇಲೆ. ನನ್ನ ಖರ್ಚಿಗೆ ಅಂತೇಳಿ ನಮ್ಮ ಅಪ್ಪಯ್ಯ ದುಡ್ಡು ಕೊಟ್ಟಿತ್ತು, ಅದೇ ಐತಿ. ಹಾ, ನಾನು ತಗೇನೆ ಐತಿ, ಜಾಕೆಟ್ನ ಕಿಕ್ಕೊಂಡಿದೀನಿ, ಹೋಗ್ತೀನಿ ನಾನು. ಹಾ, ನೀನು ಏನಾದ್ರೂ ಸಂಪಾದನೆ ಮಾಡಕ್ಕೆ ಪ್ರಯತ್ನ ಮಾಡು. ಹಾ, ನಾನು ಹೋಗಿ ನಮ್ಮ ಅಪ್ಪ ಏನಾಗೈತಿ ಅಂತ ಹೇಳಿ ನೋಡ್ಕೊಂಡು ಅವ್ರನ್ನ ಬಿಡಿಸ್ಬೇಕು. ನಾನು ಹೋಗಿ, ನಾನು ಹೋಗ್ತೀನಿ.
ಹ್ಞೂ ಸರಿ ಆತ್ ನೇತ್ರ, ಹೋಗು, ಹುಷಾರಾಗಿ ಹೋಗು. ಬಸ್ ಇರ್ಬೇಕೇನೋ ಈಗ, ಹೋಗು ಜಲ್ದು. ಏಯ್ ಸುಜಿ, ಮೊದಲು ಆ ನೆಕ್ಲೆಸ್ ಬಿಚ್ಕೊಡೆ. ಹಾ.
ಹಾ, ನೀನು ಮಾತ್ರನ ನನಗೆ ಮಾತ್ರ ಮೋಸ ಮಾಡಿದೆ. ಬಂಗಾರದ ನೆಕ್ಲೆಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಡೂಪ್ಲಿಕೇಟ್ ತಂದು ಕೊಟ್ಟೆ. ಅದಕ್ಕೆ ಮತ್ತೀಗ ನಾನು ಅದು ಗೊತ್ತಾಗಿ ನೀನ್ ಇಂತಾನು ಅಂಬೋದು ಆ ಥರ ಚೆಕ್ ಮಾಡಿಸಿ ನಾನು ಡೂಪ್ಲಿಕೇಟ್ ನೆಕ್ಲೆಸ್ ಎಕ್ಸ್ಚೇಂಜ್ ಮಾಡಿದ್ದು. ಹಾ, ಕೊಡ್ತೀನಿ ಹೇಳು. ನೀನೇಂತಿ ಇನ್ನೇನು ಇವಾಗ ಇಲ್ವಲ್ಲ ಇವಾಗ. ಹಾ, ಅವ್ರು ಬರೋ ತಕ ನಾ ಹಾಕೊಂಡಿರ್ತೀನಿ, ಆಮೇಲೆ ಕೊಡ್ತೀನಿ ಬಂದ ಮೇಲೆ. ನಡಿಯಪ್ಪ ನಡಿ, ಹೋಗೋಣ ಕೂಲಿನ ನಾವು. ಹಾ.
ಯಮ್ಮ, ಆ ಸೂಜಿ ತಾಗೆ ಸಾಯಂಕಾಲಕ್ಕೆ ಬಂದಾಗ ನೆಕ್ಲೆಸ್ ಇಸ್ಕೊಂಡು ಬೀರ್ನಾಕ್ ಬಚ್ಚಿಕ್ಕು. ಹಾ, ತಿರ್ಗಾ ಆಮೇಲೆ ನೇತ್ರ ಬಂದಾಗ ತಿರ್ಗಾ ಇಬ್ರು ಜಗಳ ಆಡ್ತಾರೆ. ಹಾ ಸರಿ ಬಾ ಹೋಗೋಣ.
ಹ್ಞೂ ಆತು, ಇಸ್ಕೊಂಡಿರ್ತೀನಿ, ನಡಿ ನೀನು. ಹಾ, ಏನ್ ಅವಳೇನೇನ್ ಬ್ಯಾರೆ ಹೇಳಲ್ಲ, ನಿನ್ ತಂಗಿನೇ ತಾನೆ, ಅವಳೇನು ಓದ್ಕೊಂಡು ಎಲ್ಗೂ ಹೋಗಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.